ನಮಸ್ತೆ, ಇವತ್ತು ಎರಡು ದಿನದ ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಗುರುವಾರ ಮತ್ತು ಶುಕ್ರವಾರದ ಒಂದು ವಿಡಿಯೋನ ಅಲ್ಲಲ್ಲಿ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಇಲ್ಲಿ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ಇವತ್ತು ನಾನು ಗುರುವಾರನೇ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಶುಕ್ರವಾರ ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಇದನ್ನೆಲ್ಲ ತೊಳೆಯೋದಕ್ಕೆ ಟೈಮ್ ಸಿಗಲ್ಲ ಅಲ್ವಾ? ಹಾಗಾಗಿ ಎಲ್ಲ ಮೆಟ್ಲುಗಳನ್ನು ಮೂರು ಅಫ್ಟಿಯರ್ ಮೆಟ್ಲು ನಾನು ನಾನೇನೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆಂಟಿ ಬರಬೇಕಾದ್ರೆ ಸ್ವಲ್ಪ ಹೆಲ್ಪ್ ಮಾಡೋರು, ಮೆಟ್ಲು ತೊಳೆಯೋದು, ಮೆಟ್ಲು ಕಸ ಗುಡಿಸೋದು, ಇದನ್ನೆಲ್ಲ ಅವರೇ ನನಗೆ ಮಾಡ್ಕೊಡ್ತಿದ್ರು. ನಾನಂತೂ ತೊಳಿತಿರ್ಲಿಲ್ಲ. ಇನ್ನು ಮಿಕ್ಕಿದ ಕೆಲಸಗಳನ್ನ ನಾನು ಮಾಡ್ಕೊಳ್ತಿದ್ದೆ. ಆದರೆ ಆಂಟಿಗೆ ನಿಮಗೆ ಗೊತ್ತು, ಆಂಟಿ ಅವ್ರ ಮಗಳ ಬಾಣ್ತನಕ್ಕೆ ಅಂತ ಹೋಗಿದ್ದಾರೆ ಅಂತ. ಅದಾದ ನಂತರ ಮತ್ತೆ ನಾನು ಅದೆಲ್ಲ ತೊಳೆದಾದ ನಂತರ ಮತ್ತೆ ಸ್ನಾನ ಮಾಡಿಕೊಂಡು ಇಲ್ಲಿ ಅಮ್ಮನವ್ರಿಗೆ ಈ ಸಲ ಏನೋ ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಈ ಥರ ಪೇಂಟಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ತರಿಸಿದ್ದೆ. ತರಿಸಿ ಇದನ್ನ ಮಾಡಬೇಕಾದ್ರೆ ಸ್ನಾನ ಮಾಡಿಕೊಂಡೇ ಮಾಡಬೇಕಲ್ವಾ, ಅದೆಲ್ಲ ಪರಕೆ ಎಲ್ಲ ಮುಟ್ಟಿ ಅದೆಲ್ಲ ಮಾಡಿದ್ಮೇಲೆ ಮಾಡಬಾರ್ದು ಅಂತೇಳಿ ಮತ್ತೆ ಸ್ನಾನ ಮಾಡಿಕೊಂಡು ಈ ಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಗೋ ಇದಕ್ಕೆಲ್ಲ ಏನು ಕಿರೀಟಕ್ಕೆಲ್ಲ ನಾನು ಗೋಲ್ಡ್ ಕಲರ್ ಇದು ಮಾಡಿ, ಫೇಸ್ಗೆಲ್ಲ ನಾವು ಸ್ಕಿನ್ ಕಲರ್ನೇ ಮಾಡಿ, ಎಲ್ಲ ಐಬ್ರೋಸು ಎಲ್ಲನೂ ಕೂಡ ಮಾಡಿದೆ. ಅಂದರೆ ಸ್ವಲ್ಪ ಗ್ಯಾಪ್ ಕೊಟ್ಟು ಮಾಡಬೇಕಾಗತ್ತೆ, ಇಲ್ಲ ಅಂತ ಅದು ಡ್ರೈ ಆದಮೇಲೆ, ಇಲ್ಲ ಅಂದರೆ ಮರ್ಜ್ ಆಗಿಬಿಡುತ್ತೆ ಅಂತೇಳಿ ನಿಧಾನಕ್ಕೆ ಮಾಡೋಣ. ಇವಾಗ ಒಂದು ಕೋಟ್ ಮಾಡಿದ್ರೆ ಬೆಳಿಗ್ಗೆ ಒಂದು ಕೋಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತೇಳಿ ಮಾಡ್ತಾ ಇದ್ದೀನಿ. ಇವಾಗಲೇ ಅಡುಗೆ ಎಲ್ಲ ಇನ್ನೂ ಆಗಿಲ್ಲ ಅಲ್ವಾ, ಹಾಗಾಗಿ ಒಂದು ಕೋಟ್ ಇವಾಗಲೇ ಮಾಡೋಣ. ಏನಾದರೂ ಡ್ರೈ ಆಯಿತು ಅಂತಂದರೆ ನೆಕ್ಸ್ಟ್ ಇನ್ನೊಂದು ಕೋಟ್ನ ಮಾಡೋದಕ್ಕೆ ಆಗುತ್ತೆ ಅಂತೇಳಿ ನಾನು ಗುರುವಾರ ಬೆಳಗ್ಗೆನೆ ಇಡ್ಲಿ ಮಾಡಿಟ್ಬಿಟ್ಟು ಮಗಂದು ಇವತ್ತು ಅವನು ಎಸ್ ಎಲ್ ಸಿ ಇರೋದ್ರಿಂದ ಚಂದು ನೆಕ್ಸ್ಟ್ ಇಯರಿಂದ ನಾನು ಇಂಡಿಪೆಂಡೆನ್ಸ್ ಡೇಗೆಲ್ಲ ಹೋಗೋದಕ್ಕಾಗೋದಿಲ್ಲ ಅಲ್ವಾ, ಹಂಗಾಗಿ ಈ ವರ್ಷ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಅವನು ಆರ್ಮಿದು ಡ್ರೆಸ್ ಹಾಕೊಂಡಿದ್ದ. ಈ ಸಲ ಇದಕ್ಕೆಲ್ಲ ಡ್ರಾಮಾ ಮಾಡ್ತಾ ಇದ್ದ, ಆರ್ಮಿದು ಬಗ್ಗೆ ಒಂದು ಡ್ರಾಮಾ ಇಟ್ಟಿದ್ರು. ಹಂಗಾಗಿ ಅದನ್ನು ಮಿಸ್ ಮಾಡ್ಕೊಳ್ಳೋದು ಬೇಡ ನಾನು ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು, ಬರೋದು ಹನ್ನೊಂದು ಗಂಟೆ ಆಗುತ್ತಲ್ವ, ಹಂಗಾಗಿ ಇವಾಗಲೇ ಇಡ್ಲಿ ಸಾಂಬಾರೆಲ್ಲ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು. ಈ ಇಡ್ಲಿ ಸ್ಪೆಷಲ್ ಏನು ಅಂತಂದರೆ, ಇಡ್ಲಿನ ನಾರ್ಮಲ್ ಅದೇ ಥರನೇ ರುಬ್ಬಿದ್ದೀನಿ, ಆದರೆ ಸ್ವಲ್ಪ ಇಡ್ಲಿ ರವೆ ಬರುತ್ತೆ ನೋಡಿ, ಅದನ್ನು ಕೂಡ ಒಂದು ಅರ್ಧಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ಅರ್ಧನ ಮಧ್ಯಾಹ್ನ ಹೂವು ಗಿವ ತರೋಕೆ ಹೋದಾಗ ದೋಸೆ ಹಾಕೋತಾರೆ ಮಕ್ಕಳು ಅಂತ ಅಂದ್ಬಿಟ್ಟು ಚಟ್ನಿ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಆ ದೋಸೆ ಹಿಟ್ಟನ್ನ ಉಪ್ಪು ಹಾಕಿಲ್ಲ ನಾನು, ಹಂಗೇನೆ ಸಪ್ರೇಟ್ ಅರ್ಧ ಇಟ್ಬಿಟ್ಟು ಇನ್ನು ಅರ್ಧಕ್ಕೆ ನಾನು ರವೆ ಇದನ್ನ ಇಡ್ಲಿ ರವೆನ ಹಾಕಿ ಮಿಕ್ಸ್ ಮಾಡಿದ್ದೆ. ಹಂಗಾಗಿ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಇಡ್ಲಿ ಬಂದಿತ್ತು. ಇವಾಗ ಈ ಡ್ರಾಮಾದಲ್ಲಿ ಮಗಂದು ಮಗ ಮಾಡಿದ್ದ, ಹಂಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆನೆ ಹೋಗೋಣ, ಅವ್ನು ಸಿಕ್ಸ್ ತರ್ಟಿಗೆ ಹೋದ ಚಂದು, ನಾನು ಕೂಡ ಹೋಗೋಣ ಅಂತ ಅಂದ್ಬಿಟ್ಟು ಏಳುವರೆ ಎಂಟು ಗಂಟೆಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಅಷ್ಟರಲ್ಲಿ ಧ್ರುವ ಬಂದು, ಅಮ್ಮ ನಾನು ಹೋಗ್ತೀನಿ, ನೀವು ಬೇರೆ ಕೆಲಸ ಮಾಡ್ಕೊಳ್ಳಿ, ಪರವಾಗಿಲ್ಲ ನೀವು ಬ್ಯುಸಿ ಇದ್ರೆ ಅಂತ ಅಂದ. ಸರಿ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದರೆ ಒಂಬತ್ತುವರೆ ಹತ್ತು ಗಂಟೆಗೆ ಮತ್ತೆ ಫೋನ್ ಮಾಡಿಬಿಟ್ಟು, ಅಮ್ಮ ನೀವು ನೋಡಬೇಕು ಅಂತಿದ್ರಲ್ಲ ಬನ್ನಿ, ಒಂದು ಇನ್ನು ಹತ್ತು ನಿಮಿಷದಲ್ಲಿ ಸ್ಟಾರ್ಟ್ ಆಗುತ್ತೆ ಅಂದ. ಅಷ್ಟು ಬೇಗ ನಾನು ಕೂಡ ರೆಡಿ ಆಗಿಬಿಟ್ಟು, ಅಂದರೆ ನೆಕ್ಸ್ಟ್ ಇಯರಿಂದ ಇರಲ್ಲ ಅಲ್ವಾ, ಹಾಗಾಗಿ ಈ ವರ್ಷ ನಾನು ಮಿಸ್ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟನೇ ಆಗಲ್ಲ. ಮಕ್ಕಳದ್ದು ಏನೇ ಇವೆಂಟ್ ಇದ್ರೂ ನನಗಂತೂ ಈ ಫೋನಲ್ಲಿ ರೆಕಾರ್ಡೆಲ್ಲ ಮಾಡ್ಕೊಳ್ಳೋದಕ್ಕಿಂತ ನನಗೆ ಲೈವಲ್ಲಿ ನೋಡೋದಂದ್ರೇ ತುಂಬ ಇಷ್ಟ ಆಗುತ್ತೆ.
ಮನೆಯವ್ರು ಹೇಳ್ತಾ ಇದ್ರು, ನೀನು ಮಾತ್ರ ನೋಡ್ಕೊಂಡ್ ಬಂದಿದ್ಯಾ, ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ರೆ ನಾನು ನೋಡ್ತಿದ್ನಲ್ಲ ಅಂತ ಅಂದ್ಬಿಟ್ಟು. ನನ್ಗೆ ಆಲೋಚನೆನೇ ಬರಲ್ಲ ಅಂತ ಹೇಳ್ಬೋದು. ಏನು ಲೈವಲ್ಲಿ ಇರುತ್ತೆ ಅದನ್ನು ನೋಡಿ ಕಣ್ ತುಂಬ್ಕೋಬೇಕು. ಮಕ್ಕಳದ್ದು ಏನೇ ಇವೆಂಟ್ ಇದ್ರು ನನ್ಗೆ ಹಂಗೇನೆ, ನನಗೆ ವಿಡಿಯೋ ಮಾಡಿಕೊಂಡು ಅದನ್ನು ಇದು ಮಾಡ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ಹಂಗಾಗಿ ನೈಟು ನಾನು ಮುಂಚೆನೇ ಹೇಳಿದ್ನಲ್ವ, ಒಂದು ಕೋಟು ಅಮ್ಮನವ್ರಿಗೆ ಎಲ್ಲ ಕೂಡ ಪೇಂಟಿಂಗ್ ಆದ ನಂತರ ಈ ಥರ ಅಡುಗೆಗಳನ್ನ ಮೊದಲು ನಾನು ಮಾಡ್ಕೊಂಡಿದ್ದು ಕರ್ಜಿಕಾಯಿ ಮತ್ತು ರವೆ ಉಂಡೆನ ಮಾಡಿ ಇಟ್ಕೊಂಡ್ಬಿಟ್ಟೆ ಸ್ವಲ್ಪನೇ. ಆನಂತರ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಅಕ್ಕಿಯಿಂದ ಮಾಡೋದಲ್ವ, ಅಕ್ಕಿನ ಇದರಿಂದ ತರಿಯಿಂದ, ಹಂಗಾಗಿ ಅದನ್ನು ಮೂರನ್ನು ಕರಿಯೋದಲ್ವ ಅಂತ ಅಂದ್ಬಿಟ್ಟು ಒಂದ್ಸಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಡುಗೆ ಎಲ್ಲ ಆದ ನಂತರ ಇವಾಗ ನೋಡಿ ಎಲ್ಲ ಮಡ್ಲಕ್ಕಿನೂ ಕೂಡ ಇಟ್ಬಿಟ್ಟಿದ್ದೀನಿ. ಮಡ್ಲಕ್ಕಿ ಮೇಲೆ ಎಲೆ ಯಾಕೆ ಇಟ್ಟಿದ್ದೀನಿ ಅಂತಂದರೆ, ತಾವು ಇದನ್ನ ನಾವು ದಕ್ಷಿಣೆ ಇಡೋದನ್ನ ಮರ್ತೋಗ್ಬಿಟ್ರೆ ಅಂತ ಅಂದ್ಬಿಟ್ಟು, ಎಲೆ ಇದ್ರೆ ಗೊತ್ತಾಗುತ್ತಲ್ವ ಅಡಿಕೆ ದಕ್ಷಿಣೆ ಎಲ್ಲ ಇಡಬೇಕು ಅಂತೇಳಿ. ಹಂಗಾಗಿ ಆ ಒಂದು ಅರ್ಜೆಂಟಲ್ಲಿ ಮರ್ತೋಗ್ಬಿಡ್ತೀನಂತ ಎಲೆನ ಮೇಲೆ ಇಟ್ಕೊಂಡಿದ್ದೀನಿ. ಇನ್ನು ಹದಿನಾರು ಎಳೆ ದಾರನೂ ಕೂಡ ಇವಾಗಲೇ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಬೆಳಿಗ್ಗೆ ಅರ್ಜೆಂಟಲ್ಲಿ ಆಗಲ್ಲ ಅಂತೇಳಿ. ಈ ಕಡೆ ಬಾಳೆಹಣ್ಣು, ಆಮೇಲೆ ಒಂದು ಐದು ಥರ ಹಣ್ಣು ಇಟ್ಟಿದ್ದೀನಿ. ಆ ಹಣ್ಣೆಲ್ಲ ಇಟ್ಬಿಟ್ಟು ರೆಡಿ ಮಾಡಿಕೊಂಡೆ. ಆಮೇಲೆ ಅಷ್ಟದಳ ಪದ್ಮ ರಂಗೋಲಿನೂ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಅಕ್ಷತೆ, ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಮಾಡ್ಕೊಂಡಿದ್ದೆ. ಬೆಳಿಗ್ಗೆ ಹೂವು ಮುಡಿಸಿ ಮತ್ತು ಬಾಗಿಲಿಗೆ ತೋರಣ ಕಟ್ಟಿ ಇದನ್ನೆಲ್ಲ ಮಾಡ್ಕೋಬೇಕಲ್ವಾ. ಹಾಗಾಗಿ ಮನೆಯವರು ಮಕ್ಕಳು ಎಲ್ಲರೂ ಕೂಡ ಹೊರಗಡೆ ಹೋದರು. ಒಬ್ಬೊಬ್ಬರು ಒಂದೊಂದು ಇದಕ್ಕೆ ಹೋದರು ಅಂತಲೇ ಹೇಳ್ಬೋದು. ಒಬ್ಬರು ವರ್ಕೌಟ್ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೋದರು, ಇನ್ನು ಒಬ್ಬರು ಬ್ಯಾಸ್ಕೆಟ್ ಬಾಲು ಅದು ಇದು ಅಂತ ಅಂದ್ಬಿಟ್ಟು ಹೋಗ್ತಾರಲ್ವ. ನನಗೆ ಒಂದು ಒಂಬತ್ತುವರೆ ಅಷ್ಟ್ರಲ್ಲಿ ಬರ್ತೀನಿ ಅಂದರು. ನಾನು ಬೆಳಗ್ಗೆನೇ ಏನು ಮಾಡಿದೆ, ಈ ಪಂಚಾಮೃತ ಮತ್ತು ಪಾನಕ, ಆಮೇಲೆ ಕರ್ದಿರೋ ತಿಂಡಿಗಳು, ಒಂದು ಲೋಟ ಹಾಲು ಇಷ್ಟನ್ನು ಇಟ್ಬಿಟ್ಟು ಆರು ಗಂಟೆಗೆ ನಾನು ಪೂಜೆ ಮಾಡಿ ಸಿಂಪಲ್ಲಾಗಿ ಮಾಡಿಬಿಟ್ಟೆ. ಆ ನಂತರ ಒಂಬತ್ತುವರೆಗೆ ಹಬ್ಬದ ಅಡುಗೆ ಎಲ್ಲ ಮಾಡಿ ಮಾಡೋಣ ಅಂತ ಅಂದ್ಬಿಟ್ಟು ಅಮ್ಮನವ್ರ ಹತ್ರ ನನ್ನ ತಮ್ಮ ತಾ ಮತ್ತು ಧನ್ವಿ ಕೂಡ ಬಂದಿದ್ದರು. ನಾನು ಸುಮ್ಮನೆ ಹಿಂಗೆ ಎಲ್ಲ ಪೂಜೆ ಆಯ್ತಲ್ವಾ ಕುತ್ಕೊಂಡು ಕೇಳ್ತಾ ಇದ್ದೆ, ಅಲ್ಲಮ್ಮ ನೀನು ಹಾಕೊಳ್ಳಲ್ಲ ನನ್ನನ್ನು ಹಾಕೊಳಕ್ ಬಿಡಲ್ಲ, ಯಾಕೆ ನೀನು ಹಿಂಗೆ ಮಾಡ್ತೀಯಾ ಅಂತ ಅಂದ್ಬಿಟ್ಟು. ಅಮ್ಮನವ್ರ ಮೇಲೆ ಯಾಕೆ ನಾನು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದೆ ಅಂದರೆ, ತುಂಬ ಒಡವೆಗಳನ್ನ ಕೊಟ್ಟಿದ್ದಾರೆ. ಒಂದಲ್ಲ ಅಂತ ನಾಲ್ಕು ನಕ್ಲೇಸು, ಹನ್ನೊಂದು ಜೊತೆ ಇಯರಿಂಗ್ಸು. ಇವಾಗ ಮುತ್ತಿನ ಓಲೆ ಜುಮ್ಕಿಯಿಂದ ಹಿಡಿದು ಟ್ರೆಂಡಿಂಗಲ್ಲಿರುವಂಥ ಜುಮ್ಕಾನು ನನ್ನ ಹತ್ರ ಇದೆ. ಹಂಗಾಗಿ ಹಬ್ಬದಲ್ಲಿ ಅದನ್ನ ಹಾಕೊಳ್ಳಿಲ್ವಲ್ಲ ಅಂತ ಒಂದು ಸ್ವಲ್ಪ ಬೇಜಾರಾಯಿತು ಅಷ್ಟೇ. ನಾನು ಹೇಳ್ಬಿಟ್ಟಿದ್ದೀನಿ, ನೆಕ್ಸ್ಟ್ ವರ್ಷ ನೀನು ಹಾಕೋಬೇಕು ನಾನು ಹಾಕೋಬೇಕು, ಆ ಥರ ನೀನು ಇದು ಮಾಡಬೇಕು ಅಂತ. ಮನೆಯವ್ರು ಹೇಳ್ತಾ ಇದ್ರು, ಅಲ್ಲ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಬಿಟ್ಟು ಅಮ್ಮನವ್ರ ಹತ್ರ ಹೋಗ್ಬಿಟ್ಟು ಈ ಥರ ಕೇಳ್ತಾ ಇದೆಯಲ್ಲ ನೀನು ಅಂತ ಹೇಳ್ತಾ ಇದ್ರು. ಅಲ್ಲ, ಒಂದು ಹುಲ್ಕಡ್ಡಿ ಜರ್ಗಾಡ್ಬೇಕು ಅಂತಂದ್ರೂ ಒಂದು ದೇವ್ರ ಆಶೀರ್ವಾದ ಇರ್ಬೇಕಲ್ಲ, ಅವರೇ ನಮಗೆ ಇದನ್ನೆಲ್ಲ ಮಾಡ್ಸಿರೋದು, ನಾವೇನ್ ಮಾಡೋಕ್ಕಾಗತ್ತೆ, ಆ ಅದಕ್ಕೆ ಕೇಳ್ಕೊತಾ ಇದ್ದೀನಿ ಅಂತ ತಮ್ಮನು ಕೂಡ ನಗ್ತಾ ಇದ್ದ. ನೋಡಿ ಏನೇನು ಕೇಳ್ತೀಯ ನೀನು ಹೋಗ್ಬಿಟ್ಟು ಅಮ್ಮನ ಹತ್ರ ಅಂತ ನಗ್ತಾ ಇದ್ದ.
ಅದಾದಮೇಲೆ ಅಮ್ಮನವ್ರಿಗೆ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಹಬ್ಬದ ಅಡುಗೆನೂ ಕೂಡ ಮಾಡಿದ್ದೆ. ಬೇಗನೆ ಈ ವರ್ಷ ಬೇಗನೆ ನಾನು ಹಬ್ಬದ ಅಡುಗೆಗಳನ್ನ ರೆಡಿ ಮಾಡ್ಕೊಂಡ್ಬಿಟ್ಟೆ. ಏಕೆಂದರೆ ಪದೇ ಪದೇ ಅಡುಗೆ ಮನೆಗೆ ಬಂದು ಅದು ಕೊಡು ಅಥವಾ ನೀರು ಕೊಡು, ಹಾಲು ಕೊಡು, ಈ ಥರ ಡಿಸ್ಟರ್ಬ್ ಮಾಡ್ತಾ ಇದ್ರೆ ನನಗೆ ರೆಡಿ ಮಾಡ್ಕೊಳಕ್ಕಾಗಲ್ಲ. ಒಬ್ಬಳನ್ನೇ ನನಗೆ ಬಿಟ್ಬಿಡ್ಬೇಕು. ಅವಾಗ ನನಗೆ ಬೇಗ ಬೇಗ ಯಾವ ಯಾವುದನ್ನ ಎಷ್ಟು ಬೇಗ ಮಾಡ್ಕೋಬೇಕು, ನಾಲ್ಕು ಬರ್ನಲ್ ಇರೋದ್ರಿಂದ ಬೇಗ ನಾನು ಅಡುಗೆಗಳನ್ನ ಮಾಡ್ಕೊಂಡ್ಬಿಡ್ತೀನಿ. ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಅಷ್ಟರಲ್ಲಿ ಕಂಪ್ಲೀಟ್ ಒಂದು ಪಾತ್ರೆ ಕೂಡ ಇರಲಿಲ್ಲ. ಯಾಕೆಂದರೆ ಅಲ್ಲೇ ನಾನು ಅಲ್ಲೇ ವಾಶ್ ಮಾಡ್ಕೊಂಡ್ಬಿಡ್ತೀನಿ, ಮತ್ತು ಅಡುಗೆನೂ ಕೂಡ ಅಲ್ಲಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಪಾತ್ರೆಗಳನ್ನು ಡಂಪ್ ಮಾಡ್ಕೊಳಕ್ ಹೋಗಲ್ಲ. ಇವಾಗ ಮನೆಯವರು ಮಕ್ಕಳು ಎಲ್ಲ ರೆಡಿ ಆಗ್ತಾ ಇದ್ದಾರೆ, ಹಂಗೆ ನಾನು ಕೂಡ ರೆಡಿ ಆಗಿದ್ದೀನಿ. ಇವಾಗ ಪೂಜೆ ಮಾಡಬೇಕು. ಲಾಸ್ಟಲ್ಲಿ ನಾನು ಏನು ಕೆಲಸ ಇಟ್ಕೊಂಡಿದ್ದೆ ಅಂದರೆ ಪೂರಿ ಮತ್ತು ಬಜ್ಜಿನ ಮಾಡ್ಕೊಳಕ್ಕೆ ಅವೆರಡು ಕೆಲಸ ಮಾತ್ರ ಇಟ್ಕೊಂಡಿದ್ದೆ. ಇನ್ನೆಲ್ಲ ಕೆಲಸ ಕಂಪ್ಲೀಟಾಗಿ ಆಗಿತ್ತು. ಈ ಸೀರೆಗೆ ಎಣ್ಣೆ ಗಿಣ್ಣೆ ತಾಕ್ಬಿಡುತ್ತೆ, ಮತ್ತೆ ವಾಶ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಮಗನಿಗೆ ಹೇಳ್ತಾ ಇದ್ದೆ, ಇಲ್ಲಿ ಇದು ಮಾಡ್ಕೊಡ್ತೀನಪ್ಪ, ಇದು ಮಾಡು ಅಂತ. ನಮ್ಮ ಮನೇಲಿ ಪೂಜೆಗೆ ಎಲ್ಲರೂ ಕೂಡ ಪಂಚೆ ಮತ್ತು ಶರ್ಟ್ ಹಾಕೋಬೇಕು. ನನ್ನ ಮಗ ಅಮ್ಮ ಶರ್ಟ್ ಕೊಡ್ಬಾ ಶರ್ಟ್ ಕೊಡ್ಬಾ ಅಂತ ಹೇಳ್ತಾ ಇದ್ದ. ಅವನಿಗೆ ಕೊಟ್ಟಿರಲಿಲ್ಲ. ಚಿಕ್ಕ ಮಗ ಅಂತೂ ಯಾವುದೋ ಒಂದು ಟೀ ಶರ್ಟ್ ಹಾಕೊಂಡು ಕೂತಿದ್ದಾನೆ, ನಾನು ಕೊಡೋವರೆಗೂ ಹಾಕೊಳ್ಳಲ್ಲ ಅಂತೇಳಿ. ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಎಲ್ಲ ಆಯಿತು. ಇನ್ನು ನಾನು ಚ ಪೂರಿ ಮಾಡ್ಕೊಳ್ಬೇಕು. ಇವತ್ತು ಪೂರಿ ಮಾಡೋಣ ಅಂತ ಅಂದ್ಬಿಟ್ಟು ಪಲ್ಯ ಎಲ್ಲ ಮಾಡ್ಕೊಂಡಿದ್ಮಲ್ವಾ, ಮಾ ಕಡಲೆಕಾಳ್ದು ಗೊಜ್ಜು ಮಾಡಿದ್ದೆ. ಹಾಗಾಗಿ ಅದಕ್ಕೆ ಪೂರಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಚಪಾತಿ ಎಲ್ಲರಿಗೂ ಒತ್ತೋದಕ್ಕೆ ಆಗೋದಿಲ್ಲ, ಪೂರಿ ಆದರೆ ಬೇಗ ಬೇಗ ಎರಡೇ ಪೂರಿ ಎಲ್ಲರೂ ತಿನ್ನೋದು, ಎರಡೆರಡು ಪೂರಿನ. ಹಾಗಾಗಿ ಪೂರಿ ಮಾಡೋಣ ಅಂತ ಅಂದ್ಬಿಟ್ಟು ಇಷ್ಟೊಂದೆಲ್ಲ ಕೋಸಂಬರಿ ಇದೆಲ್ಲ ಇರಬೇಕಾದ್ರೆ ಇದನ್ನು ಕೂಡ ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ನನ್ನ ಸಿಸ್ಟರ್ ಒಬ್ಬರು ಕಮೆಂಟ್ ಮಾಡಿದರು, ಬ್ಲೂ ಕಲರ್ ಸ್ಯಾರಿನ ಅಮ್ಮನವ್ರಿಗೆ ಹಾಕ್ಬಾರ್ದು ಅಂತೇಳಿ. ಹಾಗಾಗಿ ಮನೇಲೇ ಇನ್ನೂ ಎರಡು ಸ್ಯಾರಿ ಇತ್ತಲ್ಲ, ಅದರಲ್ಲೇ ಒಂದು ಸ್ಯಾರಿನ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಅಮ್ಮನವ್ರಿಗೆ ಗ್ರೀನು ಮತ್ತು ಯೆಲ್ಲೋ ಸ್ಯಾರಿನ ಹಾಕಿದ್ದೆ. ಆನಂತರ ನನಗೆ ಯಾವುದೇ ರೀತಿ ಆರ್ಟಿಫಿಷಿಯಲ್ ಒಡವೆಗಳನ್ನ ಅಮ್ಮನವ್ರಿಗೆ ಹಾಕೋದಕ್ಕೆ ಇಷ್ಟ ಆಗಲ್ಲ. ಮೊದಲಿಂದನೂ ಅದೇನೋ ನನಗೆ ಅದೇ ಅಭ್ಯಾಸ. ಇದ್ದರೆ ಒಂದು ಚಿಕ್ಕ ಚೈನ್ ಆಗಲಿ ಗೋಲ್ಡನ್ನೇ ಹಾಕಿ ಮಾಡಬೇಕು, ಇಲ್ಲ ಅಂತಂದರೆ ಸಿಂಪಲಾಗಿ ಹಂಗೆ ಮಾಡ್ತೀನಿ. ಆದರೆ ನನಗೆ ಈ ಒಂದು ಇಮಿಟೇಷನ್ ಜ್ಯುವೆಲ್ರಿನ ಹಾಕಿ ಅಮ್ಮನವ್ರಿಗೆ ಇಷ್ಟ ಆಗಲ್ಲ, ಹಂಗಾಗಿ ನಾನು ಹಾಕಿಲ್ಲ ಅಷ್ಟೇ
ಅಂತ ಹೇಳ್ತಾ ಇದ್ದ. ಅದಕ್ಕೆ ಒಂದು ಶೆಫ್ ಇಟ್ಕೊಂಬಿಡಿ, ಡೈಲಿ ಈ ಥರ ವೆರೈಟಿನಲ್ಲಿ ಇರುತ್ತೆ ಅಂತ ಹೇಳ್ತಾ ಇದ್ದೆ. ನೋಡಿ ಯಾವ್ದು ಬೇಕು ಅದನ್ನ ಹಾಕೊಂಡು ತಿನ್ಬೋದು. ಎಷ್ಟು ನಿನ್ಗೆ ಯಾರಮ್ಮ ಇಷ್ಟು ಚೆನ್ನಾಗಿ ಅಡುಗೆ ಮಾಡೋದು ಹೇಳ್ಕೊಟ್ಟಿದ್ದು ಅಂತ ಕೇಳ್ತಾ ಇದ್ದಾನೆ. ಇಷ್ಟು ದಿನ ಹಂಗಾದ್ರೆ ಚೆನ್ನಾಗಿರ್ಲಿಲ್ವಾ, ಇವತ್ತು ಮಾತ್ರ ನಾ ಚೆನ್ನಾಗಿರೋದು ಅಂತ ನಾನು ಕೂಡ ಅವನಿಗೆ ರೇಗಿಸ್ತಾ ಇದ್ದೆ. ಆಮೇಲೆ ಧನ್ವಿ ಮತ್ತೆ ಇವರೆಲ್ಲ ಬಂದಿದ್ದಾರಲ್ವ, ಹಾಗಾಗಿ ನನಗೆ ಮುಂಚೆನೇ ಹೇಳಿದ್ನಲ್ವ, ಚಂದುದು ಈ ಥರ ಆರ್ಮಿದು ಇದಿತ್ತು, ಡ್ರಾಮಾ ಇತ್ತು, ಹಂಗಾಗಿ ಅಲ್ಲಿ ಹೋಗಿದ್ದೆ. ಅವಾಗ ನನಗೆ ಕಣ್ ತುಂಬಿ ಬಂದ್ಬಿಡ್ತು ಅದನ್ನು ನೋಡಿದಾಗ. ನಂಗೆ ಯಾವಾಗಲೂ ಅಷ್ಟೇ, ಮತ್ತು ಚಂದುಗೂ ಅಷ್ಟೇ, ಯಾವಾಗಲೂ ಆರ್ಮಿದು ಏನಾದರೂ ಇದಾದಾಗ ಟಿ ವಿನಲ್ಲಿ ಏನಾದರೂ ಇದು ಬಂದಾಗ ಅವನು ಅದನ್ನೇ ನೋಡ್ತಾ ಇರ್ತಾನೆ, ಯಾವ ಚಾನಲು ಚೇಂಜ್ ಮಾಡಲ್ಲ. ಅವನಿಗೆ ಅವಾಗಿಂದನೂ ಚಿಕ್ಕ ಹುಡುಗನಿಂದನೂ ಅವ್ನಿಗೇನೋ ಒಂಥರ ಸೆಂಟಿಮೆಂಟ್ ಅಂತಲೇ ಹೇಳ್ಬೋದು. ನಾನು ಯಾಕೆ ಹಿಂಗೆ ಮಾಡ್ತಾನೆ ಅಂದ್ಬಿಟ್ಟು ಯಾರನ್ನೋ ಒಬ್ಬರನ್ನ ಕೇಳಿದಾಗ ಪೊಲೀಸು ಮತ್ತು ಆರ್ಮಿದು ಇದು ಅವನಿಗೆ ಆಗ್ತಾನೆ ಅವನು. ಅವನ ಜಾತಕದಲ್ಲಿ ಅದಿದೆ, ಅಷ್ಟು ಧೈರ್ಯ, ಅಷ್ಟು ಒಂಥರ ಇದಾಗುತ್ತೆ ಅವನಿಗೆ, ಅದಕ್ಕೆ ಅವನು ಅದನ್ನು ಇಷ್ಟಪಡ್ತಾನೆ ಅಂತ ಹೇಳಿದ್ರು. ನಿಜನೋ ಸುಳ್ಳು ಅಂತ ಗೊತ್ತಿಲ್ಲ. ನನಗೂ ಅಷ್ಟೇ ಒಂಥರ ಈ ಸೈನಿಕರು ಇದೆಲ್ಲ ನೋಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ. ಮತ್ತು ಅವ್ರಿಗೇನೋ ತೊಂದರೆ ಆದಾಗ ಕಣ್ಣಲ್ಲಿ ನೀರಂತೂ ತುಂಬಿಕೊಳ್ಳುತ್ತೆ ನಮ್ಮೆಲ್ಲರಿಗೂ. ಇವತ್ತು ಅಮ್ಮನವ್ರಿಗೆ ಅಂತ ಅಂದ್ಬಿಟ್ಟು ಹೆಸರುಬೇಳೆ ಪಾಯಸ ಮಾಡಿದ್ದೆ, ಮತ್ತು ಅನ್ನ, ಒಬ್ಬಟ್ಟು ಸಾರು, ಕೋಸಂಬರಿ, ಆಮೇಲೆ ಚಿತ್ರಾನ್ನ, ಪುಳಿಯೋಗರೆನೂ ಕೂಡ ಮಾಡಿದ್ದೆ. ಅದ್ರ ಜೊತೆಗೆ ಬಜ್ಜಿ, ಕಾಳುಗೊಜ್ಜು, ಆಮೇಲೆ ಸೌತೆಕಾಯಿ, ಬೀನ್ಸ್ ಪಲ್ಯ, ಆಮೇಲೆ ಒಬ್ಬಟ್ಟು, ಪೂರಿ ಇಷ್ಟನ್ನು ಕೂಡ ಮಾಡ್ಕೊಂಡಿದ್ದೆ. ಇಲ್ಲಿ ಪುಳಿಯೋಗರೆನ ನಾನು ಬಡಿಸಿಲ್ಲ. ಪುಳಿಯೋಗರೆಗೆ ಏನು ಮಾಡಿದ್ದೀನಿ ಅಂದರೆ ಲಾಸ್ಟಲ್ಲಿ ನನಗೆ ಗೊತ್ತಾಯ್ತು, ಯಾಕೆಂದರೆ ಟೇಸ್ಟ್ ನೋಡೋಂಗಿಲ್ವಲ್ಲ, ಪುಳಿಯೋಗರೆಗೆ ಉಪ್ಪೇ ಹಾಕಿಲ್ಲ ನಾನು, ಇನ್ನೆಲ್ಲದಕ್ಕೂ ಹಾಕಿದ್ದೀನಿ. ಇಲ್ಲಿ ಪುಳಿಯೋಗರೆಗೆ ಉಪ್ಪೇ ಹಾಕಿರಲಿಲ್ಲ. ಹಂಗಾಗಿ ಆಮೇಲೆ ತಿಂದಮೇಲೆ ನೋಡಿಕೊಂಡೆ. ಈ ಥರ ಹಬ್ಬದ್ದು ಪ್ರಿಪ್ರೇಷನ್ನು ಆಗಿತ್ತು. ನಮಗೆ ದುಃಖ ಆಗಲಿ ಸುಖ ಆಗಲಿ ಏನೇ ಆಗಲಿ ನಾವು ಅಮ್ಮನ ಹತ್ರ ತಾನೇ ಎಲ್ಲನೂ ಹೇಳ್ಕೊಳ್ಳೋದು. ನಾನು ಅಷ್ಟೇ ಎಲ್ಲನೂ ಕೂಡ ದೇವ್ರ ಆಶೀರ್ವಾದನೇ ಎಲ್ಲ ಅಂತ ಅಂದ್ಬಿಟ್ಟು ನಂಬಿದ್ದೀನಿ. ಹಾಗಾಗಿ ನನಗೆ ದುಃಖ ಆಗಲಿ ಖುಷಿ ಆಗಲಿ ಯಾವುದೇ ಆಗಲಿ ನಾನು ಫಸ್ಟು ಅವ್ರ ಹತ್ರನೇ ಹೇಳ್ಕೊಳ್ಳೋದು. ಹಂಗಾಗಿ ಏನೇ ಆಗಲಿ ಹೇಳ್ಕೊಬೇಕಲ್ವಾ, ಮನುಷ್ಯ ಹತ್ರ ಹೇಳ್ಕೊಂಡ್ರೆ ಕಮೆಂಟ್ ಮಾಡ್ತಾರೆ, ಆದರೆ ಅಮ್ಮನವ್ರ ಹತ್ರ ಹೇಳ್ಕೊಂಡ್ರೆ ನಾವು ಎಲ್ಲನೂ ಕೂಡ ಪ್ರೀತಿಯಿಂದ ಕೇಳ್ತಾರೆ, ಅದಕ್ಕೆ ಒಂದು ಮಾರ್ಗನೂ ಕೂಡ ತೋರಿಸ್ತಾರೆ. ನಿಮ್ಗೆ ಏನು ಅನಿಸ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ.